ನಮ್ಮದು ಕೆಲವೊಂದು ಕಡೆ ಚಾರಿಟೇಬಲ್ ಕ್ಲಿನಿಕ್ಸ್ ಇದೆ. ಈಗ ರಾಮನಗರ ಇರ್ಬೋದು, ಅಲ್ಲಿ ಚನ್ನಪಟ್ಟಣದಲ್ಲಿದೆ, ಸುಂಕದ ಕಟ್ಟಲ್ಲಿದೆ. ಕೆಲವೊಂದು ಸ್ಪೆಸಿಫಿಕ್ ಟೈಮ್, ಆ ಟೈಮಲ್ಲಿ ಬಂದರು ಅಂದರೆ ಅವ್ರಿಗೆಲ್ಲ ನಾವು ಟ್ರೀಟ್ಮೆಂಟನ್ನು ಫ್ರೀಯಾಗಿ ಮಾಡ್ತೀವಿ. ನಮ್ಮದೇ ಹಳೆ ಕ್ಲಿನಿಕ್ ಇದೆಯಲ್ಲ, ಆ ಕ್ಲಿನಿಕಲ್ಲಿ ಆಲ್ಮೋಸ್ಟ್ ಎಲ್ಲಾನು ಚಾರಿಟೇಬಲ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಹಳೆ ಪಿಕ್ಚರ್ ನೋಡಿರ್ತಾರೆ, ವಿಷ್ಣುವರ್ಧನ್ದು ಅದು ಇದು ನೋಡ್ಬಿಟ್ಟು ಬಾಯಲ್ಲಿ ಬ್ಲಡ್ ಬಂದ ತಕ್ಷಣ ಓ ನನ್ಗೊಂದೇನೋ ಅದೊಂಥರ ಮಾನಸಿಕವಾಗಿ ಅವ್ರಂತ ಖಿನ್ನತೆ ಆಗ್ಬಿಟ್ಟಿರ್ತಾರೆ. ಆ ಬಾಯಲ್ಲಿ ಬ್ಲಡ್ ಬರ್ತಾ ಇದೆ ಅಂತ ಬೇರೆ ಬೇರೆ ಹಾಸ್ಪಿಟಲ್, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಎಲ್ಲ ಕಡೆ ಹೋಗಿದ್ದಾರೆ. ಏನ್ ಸ್ಕ್ಯಾನ್ ಮಾಡ್ರು ಏನು ಕಂಡುಹಿಡಿಯಕ್ಕೆ ಆಗ್ತಾ ಇಲ್ಲ. ಅದು ಸಿಂಪಲ್ ಗಮ್ ಡಿಸೀಸ್ ಪ್ರಾಬ್ಲಮ್ ಇತ್ತು. ನಿಮಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಡೆಂಟಲ್ ಟ್ರೀಟ್ಮೆಂಟ್ ಮಾಡಕ್ಕಾಗಲ್ಲ, ಇಂಪ್ಲಾಂಟ್ ಹಾಕಕ್ಕಾಗಲ್ಲ, ನಿಮಗೆ ಶುಗರ್, ಹೈ ಶುಗರ್ ಇದೆ, ಪ್ರಾಪರ್ ಎನಸ್ಥೀಷಿಯಾ ಕೊಡ್ತೀವಿ, ನೋವು ಆಗ್ಲಾರ್ದಂಗೆ ತೆಗಿತೀವಿ. ಆಮೇಲೆ ಅಲ್ಲಿನ ನರಾನು ಕಣ್ಣಿನ ನರ ಬೇರೆ ನರಗಳು ಒಂದಕ್ಕೊಂದು ಎಲ್ಲ ಬೇರೆನೇ ಇರುತ್ತೆ. ಸೊ ಇದು ಮಾಡೋದ್ರಿಂದ ಅದಕ್ಕೆ ಏನು ಎಫೆಕ್ಟ್ ಆಗಲ್ಲ. ಯಾವ ಮೌತ್ ವಾಶಿಂದನೂ ನಿಮಗೆ ಬಾಯಿ ದುರ್ವಾಸನೆ ಹೋಗಲ್ಲ, ಹೋದ್ರೂ ಟೆಂಪ್ರರಿ ಅಷ್ಟೇ. So it is as good as ನೀವು ಸ್ನಾನ ಮಾಡ್ಲಾರ್ದೆ ಪರ್ಫ್ಯೂಮ್ ಯೂಸ್ ಮಾಡ್ದಂಗೆ. ಆ ಡೆಪಾಸಿಟ್ಸ್ ಎಲ್ಲ ಕ್ಲೀನ್ ಮಾಡಬೇಕು.
ವೈದ್ಯೋ ನಾರಾಯಣೋ ಹರಿ ವೈದ್ಯೋ ನಾರಾಯಣೋ.
ಸರ್, ಈಗ ಅನೇಕರು ಹೇಳ್ತಾರೆ KDC ಡೆಂಟಲ್ನವರು ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟಿರ್ಬೇಕು, ನಮ್ಮ ಕಾಲ್ ತಗೊಳ್ಳಲ್ಲ, ಕಾಲ್ ರಿಸೀವ್ ಮಾಡಲ್ಲ ಅಂತ. ಸೊ ಹೇಗೆ ಇದು, ಏನು ಸಮಸ್ಯೆ?
ಸರ್, ಏನಾಗುತ್ತಾ ಇದೆ ಅಂದರೆ, ಈಗ ನಮ್ಮ ಯೂಟ್ಯೂಬ್ ನಿಮ್ಮದು ಚಾನೆಲ್ ಬಂದ ಮೇಲೂ ಆಯಿತು, ಆಮೇಲೆ ಮುಂಚೆ ನಮ್ದು ಇಷ್ಟೆಲ್ಲ ಬ್ರಾಂಚಸ್ ಇರೋದ್ರಿಂದ ಆಯಿತು, ಏನಾಗ್ತಾ ಇದೆ ಅಂದರೆ ಸುಮಾರು ಜನ ಸಿಕ್ಕಾಪಟ್ಟೆ ಕಾಲ್ಸ್ ಬರುತ್ತೆ. ಆಮೇಲೆ ನಾವು ಫಸ್ಟು 2 ನಂಬರ್ ಕೊಟ್ಟಿದ್ದೀವಿ ನಿಮಗೆ, ನಿಮ್ಮ ಚಾನೆಲ್ ಮುಖಾಂತರ ಎರಡು ನಂಬರ್ ಇದೆ ಹಳೆ ವಿಡಿಯೋಸ್ದಲ್ಲಿ.
ನಮ್ಮ ಹಳೆ ವಿಡಿಯೋಸ್ಗೆ.
ಆ 2 ನಂಬರಲ್ಲಿ ಏನಾಗಿದೆ ಅಂದರೆ, ಒಂದು ನಂಬರು ನಮ್ಮ ಕ್ಲಿನಿಕ್ದು, ಎರಡನೇ ನಂಬರು. ಫಸ್ಟ್ ನಂಬರ್ ಏನಿದೆ ಅಲ್ಲ, ಅವ್ರು ನಮ್ದು ಎಕ್ಸ್ ಎಂಪ್ಲಾಯಿ, ಅವ್ರು ನಮ್ಮಲ್ಲಿ ಕೆಲಸ ಮಾಡ್ತಾ ಇರೋಂಥ ಒಬ್ಬ ವ್ಯಕ್ತಿ ನಂಬರ್ ಅದು. ಗೊತ್ತಿಲ್ಲಾರ್ದೆ ಅಥವಾ ನಮ್ಮ ಗಮನಕ್ಕೆ ಬಾರ್ಲಾರ್ದೆ ಅದು ನಂಬರನ್ನು ಅಲ್ಲಿ ಅಪ್ಲೋಡ್ ಆಗಿದೆ ಅದು. ಇವಾಗ ಆ ವ್ಯಕ್ತಿ ನಮ್ಮ ಜೊತೆ ಕೆಲಸ ಮಾಡ್ತಾ ಇಲ್ಲ, ಅವರು ಸರಿಯಾಗಿ ಕಾಲ್ಸ್ ಹ್ಯಾಂಡಲ್ ಮಾಡ್ತಾ ಇರಲಿಲ್ಲ, ಪೇಷಂಟ್ಸ್ಗೆ ಸರಿಯಾಗಿ ರೆಸ್ಪಾನ್ಸ್ ಕೊಡ್ತಾ ಇರಲಿಲ್ಲ. ಆಮೇಲೆ ಬೇರೆ ಬೇರೆ ಕಡೆ ಪೇಷಂಟ್ ಡೈವರ್ಟ್ ಮಾಡ್ತಾ ಇರೋಂತ ಗೊತ್ತಾಯಿತು. ಹಿಂಗಾಗಿ ಅವ್ರು ನಮ್ಮ ಜೊತೆ ಇವಾಗ ಕೆಲಸ ಮಾಡ್ತಾ ಇಲ್ಲ. ಹಿಂಗಾಗಿ ನಮಗೆ ಭಾಳ ಕಷ್ಟ ಆಯಿತು. ಏನು ನಮಗೆ ಎಷ್ಟೋ ಜನ ಪೇಷಂಟ್ ನಮ್ಮ ಹತ್ರ ಬರಬೇಕು, ಕಾಲ್ ಮಾಡಬೇಕು ಅಂದ್ರೂ ಅವ್ರು ನಮ್ಗೆ ರೀಚ್ ಆಗ್ತಾ ಇಲ್ಲ. ಆ ಸೆಕೆಂಡ್ ನಂಬರ್ ಏನಿದೆಲ್ಲ ಇನ್ನೂವರೆಗೂ ನಮ್ಮ ಕಂಪ್ನಿ ನಂಬರೆಲ್ಲ ಇದೆ. ಸೊ ಅವಾಗ ನೀವು ಆ ನಂಬರ್ ಕಾಲ್ ಮಾಡಿದ್ರೆ ಸಿಗ್ತಾರೆ. ಆಮೇಲೆ ತುಂಬ ಹೆವಿ ಕಾಲ್ಸ್ ಬರ್ತಾ ಇತ್ತು, ಹಿಂಗಾಗಿ ನಮ್ಗೆ ಎಲ್ಲರೂ ಅಟೆಂಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವಾಗ ಏನು ಮಾಡಿದ್ವಿ ಅಂದರೆ IVR setup ಅಂತ ಮಾಡಿದ್ವಿ, ಕಾಲ್ ಸೆಂಟರ್ ಅಂತ ಮಾಡಿದ್ವಿ. 10 ಜನ ಅದಕ್ಕೆ ಕಾಲ್ ಅಟೆಂಡ್ ಮಾಡಲಿಕ್ಕೆ 10 ಜನ ಇರ್ತಾರೆ. ಸೊ ಇವಾಗ ನಿಮ್ಗೆ ಯಾವುದೂ ಕಾಲ್ಸ್ ಮಿಸ್ ಆಗಲ್ಲ. ನಿಮ್ಗೆ ಏನೇ ಸಮಸ್ಯೆ ಇದ್ರೂ ನೀವು ಕಾಲ್ ಮಾಡಿದ್ರೆ ಒಂದು ಯಾರಾದರೂ ಒಬ್ರು ಅಟೆಂಡ್ ಮಾಡ್ತಾರೆ, ಯಾರು ಖಾಲಿ ಇರುತ್ತೆ ಅವ್ರ ನಂಬರ್ ಹೋಗುತ್ತೆ, ಅವ್ರು ಅಟೆಂಡ್ ಮಾಡ್ತಾರೆ. ಅಕಸ್ಮಾತ್ ಇನ್ನೂ ಅವ್ರು ನಿಮಗೆ ಕಾಲ್ ಅಟೆಂಡ್ ಮಾಡೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಕಾಲ್ ರೆಕಾರ್ಡ್ ಆಗಿರುತ್ತೆ, ಅವ್ರು ನಿಮಗೆ ಕಾಲ್ ಬ್ಯಾಕ್ ಮಾಡ್ತಾರೆ. ಇಷ್ಟು ದಿನ ಇದೆಲ್ಲ ಆಗಿದ್ದಕ್ಕೆ ನಾನು ನಿಮ್ಮ ಮಾಧ್ಯಮದ ಮೂಲಕ ಎಲ್ರಿಗೂ ನಾನು ಕ್ಷಮೆಯನ್ನು ಕೇಳ್ತೀನಿ. ತುಂಬ ಜನಕ್ಕೆ ಇದು ಸಮಸ್ಯೆ ಆಗಿದೆ. ತುಂಬ ಜನ ನಮ್ಗೆ ಇಲ್ಲಿ ಬಂದು ಹೇಳಿದ್ರು, ಸರ್ ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸೊ ಇವೆಲ್ಲ ನಮಗೆ ಗಮನಕ್ಕೆ ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ನಾ ಎಲ್ಲ ನಿಮ್ಮ ವೀಕ್ಷಕರಲ್ಲಿ ನಾನು ಕೈ ಮುಗಿದು ಕ್ಷಮೆಯನ್ನು ಕೇಳ್ತೀನಿ. ಇನ್ನು ಮುಂದೆ ಇದು ಆಗ್ಲಾರ್ದಂಗೆ ಆದಷ್ಟು ನಾವು ಇದಕ್ಕೆ ತಯಾರಿಯನ್ನು ಮಾಡ್ಕೊಂಡಿದ್ದೀವಿ.
ಸರ್, ಈಗ ನಿಮ್ಮ ಆಸ್ಪತ್ರೆ 16ಕ್ಕೂ ಹೆಚ್ಚು ಬ್ರಾಂಚ್ಗಳು ಬೆಳೆದು ಮುಂದೆ ಹೋಗ್ತಾ ಇದೆ, 100ಕ್ಕೂ ಹೆಚ್ಚು ಜನ ವೈದ್ಯರು, ಸ್ಟಾಫ್ ಎಲ್ಲರೂ ಇದ್ದಾರೆ. ಸೊ ಇದರ ಮುಂದಿನ ಎಕ್ಸ್ಪ್ಯಾನ್ಷನ್ ಪ್ಲಾನ್?
ಸೊ ಏನಾಗ್ತಾ ಇದೆ ಅಂದರೆ, ಈಗ ನಾವು ಈ ಸೆಟಪ್ ಮಾಡಿದಾಗ ಈ ಮೊದಲು ಒಂದೇ ಯೂನಿಟ್ ಇತ್ತು, ಅಂದರೆ 4-5 ಚೇರ್ಸ್ ಇತ್ತು. ಪೇಷಂಟ್ ತುಂಬ ರಶ್ ಆದಂಗೆ ಆದಂಗೆ ನಾವು ಸೆಕೆಂಡ್ ಯೂನಿಟ್ಟು, ಥರ್ಡ್ ಯೂನಿಟ್ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಈಗ ಈ ಬಿಲ್ಡಿಂಗಲ್ಲಿ 20 ಚೇರ್ಸ್ ಇದೆ, ನಮ್ಮ ಹಳೆ ಕ್ಲಿನಿಕಲ್ಲಿ 10 ಚೇರ್ಸ್ ಇದೆ, 30 ಚೇರ್ಸ್ ಇದೆ. ಅಂದ್ರೂ ನಮಗೆ ಕೆಪಾಸಿಟಿ ಸಾಲ್ತಾ ಇಲ್ಲ. ಇನ್ನೂ ತುಂಬ ಜನ ಬರ್ತಾ ಇದ್ದಾರೆ, ತುಂಬ ಜನ ಕಾಲ್ಸ್ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ನಾವು ಸರಿಯಾದ ಟೈಮಲ್ಲಿ ತುಂಬ ವೇಟಿಂಗ್ ಆಗ್ತಾ ಇದೆ. ಸೊ ಹಿಂಗಾಗಿ ನಾವು ಇನ್ನೂ ನೆಕ್ಸ್ಟ್ ಸ್ಟೆಪ್ ಹೋಗಬೇಕು ಅಂದರೆ ಈ ಬಿಲ್ಡಿಂಗಲ್ಲಿ ನಮ್ಮ ಕೆಪಾಸಿಟಿ ಸಾಲ್ತಾ ಇಲ್ಲ ಇನ್ನು. ಅದಕ್ಕೆ ಏನು ಮಾಡ್ತಾ ಇದೀವಿ ಅಂದರೆ ಪ್ಲ್ಯಾನು ಬೇರೆ ಕಡೆ ಇದಕ್ಕಿಂತ ಒಂದು ದೊಡ್ಡ ಸೆಟಪ್, ಅಂದರೆ ಒಂದೇ ಕಡೆ ಒಂದು 100, 150 ಅಥವಾ 200 ಕೆಪಾಸಿಟಿ ಡೆಂಟಲ್ ಚೇರ್ ಇರುವಂಥ ಆಸ್ಪತ್ರೆಯನ್ನು ಸೆಟಪ್ ಮಾಡಬೇಕು ಅಂತ ನಮ್ಮದು ಭಾಳ ಆಸೆ ಇದೆ. ಇನ್ನೂ ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಸೇವೆ ಸಲ್ಲಿಸಬೇಕು ಅಂತ ನಮ್ಮದು ಆಸೆ ಇದೆ. ಅದಕ್ಕೆ ನಾವೊಂದು ಜಾಗ ಹುಡುಕ್ತಾ ಇದ್ದೀವಿ, ಎಲ್ಲರೂ ಒಂದು ಒಳ್ಳೆ ಜಾಗ ಸಿಗುತ್ತಾ ಅಥವಾ ಕಟ್ಟಿರೋ ಬಿಲ್ಡಿಂಗ್ ಸಿಗುತ್ತಾ ಅಂತ ಅದನ್ನು ನೋಡ್ತಾ ಇದ್ದೀವಿ. ಪ್ಲಸ್ ಅದ್ರ ಜೊತೆ ಜೊತೆಗೆ ಯಾರು ಒಳ್ಳೆ ಜೆನ್ಯೂನ್ ಇನ್ವೆಸ್ಟರ್ಸ್, ಯಾರು ಹೂಡಿಕೆದಾರರು, ಅಂದರೆ ಈ ಪ್ರಾಜೆಕ್ಟ್ ಮೇಲೆ ಯಾರು ಒಳ್ಳೆ ಹೂಡಿಕೆದಾರರು, ಅಂದರೆ ಸುಮಾರು ಜನ ಬರ್ತಾರೆ, ಅವ್ರಿಗೆ ಲೈಕ್ ಸಮಾಜಕ್ಕೆ ಕಳಕಳಿ ಇರಬೇಕು, ಸುಮ್ಮನೆ ದುಡ್ಡು ಹಾಕಿ ದುಡ್ಡು ಅಂಥವ್ರು ಇರಬಾರ್ದು. ಒಂದು ಒಳ್ಳೆ ಯಾರು ಇನ್ವೆಸ್ಟರ್ಸ್ ಸಿಕ್ಕಿದ್ರೆ ಅಂಥವ್ರನ್ನು ನಾವು ನೋಡ್ತಾ ಇದ್ದೀವಿ. ಹಂಗೆ ಯಾರು ಸಿಕ್ಕಿದ್ರೆ ನಮ್ದು ಏನು ಅಂದರೆ ಜಗತ್ತಿನಲ್ಲಿ the world's biggest dental centre ಮಾಡ್ಬೇಕಂತ, ಎಸ್ಪೆಷಲಿ ಇಂಪ್ಲಾಂಟ್ಸು, ಪ್ರತಿಯೊಂದು ಅಡ್ವಾನ್ಸ್ ಟ್ರೀಟ್ಮೆಂಟ್ಸು ಎಲ್ಲ ಇದೇನು ಸೆಟಪ್ ಇದೆ ಇದೇ ಥರ ಒಂದು 10ರಷ್ಟು ದೊಡ್ಡದು ಒಂದು ಸೆಟಪ್ ಮಾಡಿ ನಮ್ಮ ಬೆಂಗಳೂರಿಗೆ, ನಮ್ಮ ಕರ್ನಾಟಕಕ್ಕೆ, ನಮ್ಮ ಇಂಡಿಯಾಗೆ ಒಂದು ದೊಡ್ಡ ಕೀರ್ತಿ ಸ್ಥಾಪನೆ ಮಾಡಬೇಕು ಅಂತ ನಮ್ದೊಂದು ಭಾಳ ದೊಡ್ಡ ಆಸೆ ಇದೆ. ಸೊ ನೋಡೋಣ, ಬರೋದಿಂದಲೇ ಅದನ್ನೆಲ್ಲ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಎರಡು ಆಸ್ಪತ್ರೆ ಬೆಂಗಳೂರಿನಲ್ಲಿ ಅಥವಾ RR ನಗರದಲ್ಲಿ ಎರಡು ಆಸ್ಪತ್ರೆ ಸೇರಿ 30 ಬೆಡ್ ಇದೆ. ಸೊ ನಿಮ್ಮ ಉದ್ದೇಶ ಏನು ಅಂತಂದರೆ ಸುಮಾರು 150 ಬೆಡ್ ಒಂದೇ ರೂಫಲ್ಲಿ ಇರೋ ಥರದ್ದು ಮಾಡಬೇಕು.
ಒಂದೇ ರೂಫಲ್ಲಿ ಇರಬೇಕು. ಆಮೇಲೆ ನಮ್ಮ ಹತ್ರ ಸಾಕಷ್ಟು ಡಾಕ್ಟರ್ಸ್ ನಾವು ರೆಡಿ ಮಾಡ್ತಾ ಇದ್ದೀವಿ, ತುಂಬ ಜನ ಎಕ್ಸ್ಪರ್ಟ್ಸ್ ಬರ್ತಾ ಇದ್ದಾರೆ, ಅಕಾಡೆಮಿ ಇದೆ, ಟ್ರೈನ್ ಮಾಡ್ತೀವಿ.
ಯಾಕೆ ನಿಮ್ಮದು ಅಕಾಡೆಮಿನೇ ಇದೆಯಲ್ಲ
ಹಿಂಗಾಗಿ ನಮಗೆ ಡೆವಲಪ್ ಮಾಡಲಿಕ್ಕೆ ನಮಗೇನು ಇದಿಲ್ಲ. ಬಟ್ ಏನಂದ್ರೆ ಸಡನ್ನಾಗಿ ಅಷ್ಟು ಇನ್ವೆಸ್ಟ್ಮೆಂಟು, ಅಷ್ಟು ಇನ್ಫ್ರಾಸ್ಟ್ರಕ್ಚರ್ ಮಾಡಲಿಕ್ಕೆ ನಮ್ಗೆ ಸ್ವಲ್ಪ ಸ್ಲೋ ಡೌನ್ ಆಗ್ತಾ ಇದೆ. ಅದಕ್ಕೆ ಯಾರು ಹಂಗೆ ಒಳ್ಳೆ ಇನ್ವೆಸ್ಟರ್ಸ್ ಬಂದರು ಅಂದರೆ ನಾವು ಅದನ್ನು ಸ್ವಲ್ಪ ಅಗ್ರೆಸಿವ್ ಎಕ್ಸ್ಪಾನ್ಷನ್ ಮಾಡ್ಬೋದು.
ಸರ್? BP sugar ಅಥವಾ ಈ ಥರದ್ದು ಹಾರ್ಟ್ ಪ್ರಾಬ್ಲಮ್ಮು, ಥೈರಾಯ್ಡ್ ಇಶ್ಯೂ ಇರುವಂಥವ್ರು, ಈ ಥರದ್ದು ಇರುವಂಥವ್ರು ಹಲ್ಲಿನ ಸಮಸ್ಯೆ ಅಥವಾ ದಂತ ಚಿಕಿತ್ಸೆಗಳನ್ನು ಮಾಡಿಸ್ಬೋದಾ, ಹೇಗೆ ಏನು?
ಈ ಪ್ರಶ್ನೆ ನಮ್ಮ ಕಳೆದ ವಿಡಿಯೋದಲ್ಲಿ ಬಂದಾಗ ಸುಮಾರು ಜನಕ್ಕೆ ಎಜುಕೇಟ್ ಆದರು, ಬಂದರು, ಸಾವಿರಾರು ಜನ ಟ್ರೀಟ್ಮೆಂಟ್ ತಗೊಂಡ್ರು, ಎಲ್ಲ ಆರಾಮಾಗಿದ್ದಾರೆ ಅವರು. ಆಮೇಲೆ ಸುಮಾರು ಜನ ಬಂದವರು ಈ ಪ್ರಶ್ನೆ ಕೇಳ್ತಾರೆ, ಸರ್ ನಾನು ಬೇರೆ ಕಡೆ ಹೋಗಿದ್ದೆ, ಬೇರೆ ಡಾಕ್ಟರ್ ಹತ್ರ ಹೋಗಿದ್ದೆ, ನಿಮಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಡೆಂಟಲ್ ಟ್ರೀಟ್ಮೆಂಟ್ ಮಾಡೋಕ್ಕಾಗಲ್ಲ, ಇಂಪ್ಲಾಂಟ್ ಹಾಕೋಕ್ಕಾಗಲ್ಲ, ನಿಮಗೆ ಶುಗರ್, ಹೈ ಶುಗರ್ ಇದೆ, ಡೆಂಟಲ್ ಪ್ರೊಸೀಜರ್ ಮಾಡೋಕ್ಕಾಗಲ್ಲ, ನೀವು ಹೆಂಗೆ ಮಾಡ್ತೀರಾ, ಅವ್ರು ಮಾಡ್ತಾ ಇಲ್ಲ, ನೀವು ಹೆಂಗೆ ಮಾಡ್ತೀರಾ? ಈ ಪ್ರಶ್ನೆನ ನನಗೆ ಎಷ್ಟೋ ಜನ ಪೇಷಂಟ್ಸು ಕೇಳ್ತಾರೆ, ಎಷ್ಟೋ ಜನ ನಮ್ಮ ವೈದ್ಯ ಮಿತ್ರರು, ನಮ್ಮ ಡೆಂಟಿಸ್ಟ್ಗಳು ಈ ಪ್ರಶ್ನೆ ನಂತರ ಕೇಳಿದ್ದಾರೆ. ಅವ್ರಂತ ನಂಗೆ ಕೇಳೋದು ಒಂದೇ ಪ್ರಶ್ನೆ. ಈಗ ಏನಿರುತ್ತೆ ಅಂದರೆ, ಈಗ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ, ಓಕೆ, ಎಂಜಿಯೋಪ್ಲಾಸ್ಟಿ ಅಂದರೆ ಬ್ಲಾಕ್ ಆಗಿರುತ್ತೆ, ಅಥವಾ ಓಪನ್ ಹಾರ್ಟ್ ಆಪ್ರೇಷನ್ ಆಗಿರುತ್ತೆ, ಅಥವಾ ಹೈ ಡಯಾಬಿಟಿಸ್ ಇರುತ್ತೆ, ಅಥವಾ ಹೈಪರ್ ಟೆನ್ಷನ್ ಇರುತ್ತೆ, BP ಇರುತ್ತೆ. ಅಂಥ ಪೇಷಂಟ್ಸು ಏನೋ ಆಕಸ್ಮಿಕವಾಗಿ ಏನೋ ಆಕ್ಸಿಡೆಂಟ್ ಆಗುತ್ತೆ, ಕಾಲು ಮುರ್ಕೊತಾರೆ ಅಥವಾ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಆಸ್ಪತ್ರೆಗೆ ಹೋಗ್ತಾರೆ. ಅಂಥವ್ರು ಆಸ್ಪತ್ರೆ ಲೈಕ್ ಹೋದಾಗ ಅಲ್ಲಿ ಚಿಕಿತ್ಸೆ ಮಾಡಬೇಕಾ ಮಾಡಬಾರ್ದಾ?
ಮಾಡಬೇಕು.
ಅದು ಹೆಂಗೆ? ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಲ್ಲ, ಅವ್ರಿಗೆ ಹೈ ಶುಗರ್ ಇದೆ, ಹೆಂಗೆ ಚಿಕಿತ್ಸೆ ಮಾಡ್ತಾರೆ? ದೊಡ್ಡ ದೊಡ್ಡ ಆಪ್ರೇಷನ್ಸ್ ಹೆಂಗೆ ಮಾಡ್ತಾರೆ? ಆರ್ಥೋಪೆಡಿಕ್ ಆಪ್ರೇಷನ್ಸ್ ಮಾಡ್ತಾರೆ, ಹಾರ್ಟ್ ಆಪ್ರೇಷನ್ಸ್ ಮಾಡ್ತಾರೆ. ನಾವು ಮಾಡೋ ಅಂಥ ಡೆಂಟಲಲ್ಲಿ ಭಾಳ ಚಿಕ್ಕ ಚಿಕ್ಕ ಸರ್ಜರೀಸ್, ಅದನ್ನು ಕಂಪೇರ್ ಮಾಡಿದ್ರೆ very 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 small procedures ಅಂತಂಥ ಲೈಕ್ ದೊಡ್ಡ ದೊಡ್ಡ ಆಪ್ರೇಷನ್ಸ್ ಎಲ್ಲ ಮಾಡಬೇಕಾದ್ರೆ ನಮ್ಮ ಸ್ಮಾಲ್ ಸ್ಮಾಲ್ ಪ್ರೊಸೀಜರ್ಸ್ ಮಾಡಲಿಕ್ಕೆ ಏನು ಅಂದರೆ ಪ್ರಿಕಾಷನ್ಸ್ ತೊಗೋಬೇಕು.
ಇರ್ತವೆ.
ಅವರಾದ್ರೂ ಎಲ್ಲ ಪ್ರಿಕಾಷನ್ಸ್ ತೊಗೊಂಡು ಮಾಡ್ತಾರೆ, ನಾವು ಅದರಷ್ಟೇ ಚೆನ್ನಾಗಿ ಪ್ರಿಕಾಷನ್ಸ್ ತೊಗೊಂಡು ಮಾಡ್ತೀವಿ. ಸೊ ಹಿಂಗಾಗಿ ಯಾರಿಗೇ ಪ್ರಾಬ್ಲಮ್ ಇದ್ರೂ ಎಲ್ಲದಕ್ಕೂ there is no contraindication. ಅಂದರೆ ಇಂಥವ್ರು ಮಾಡಬಾರ್ದು, ಇಂಥವ್ರಿಗೆ ಅದು ಪ್ರಿಕಾಷನ್ಸ್ ತೊಗೊಂಡು ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ.
ಹಾಗಾದ್ರೆ ನೇರವಾಗಿ ಒಂದು ಪ್ರಶ್ನೆ ಕೇಳ್ತೇನೆ. ಈಗ 400 ಶುಗರ್ ಇದೆ, can you do it without normalising it?
ಸಾಧ್ಯವಾದಷ್ಟು ಅದನ್ನು ನಾರ್ಮಲ್ ಮಾಡಿ ಕಡಿಮೆ ಮಾಡಿ 200 ಒಳಗಡೆ ತರಲಿಕ್ಕೆ ಟ್ರೈ ಮಾಡ್ತೀವಿ. 200 ಒಳಗಿದ್ರೆ it is very safe. 200ಕ್ಕಿಂತ ಜಾಸ್ತಿನೇ ಇದ್ರೂ ಕೆಲವೊಂದು ಪ್ರೊಸೀಜರ್ ಮಾಡಲಿಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಅಲ್ಲಿ ಫಿಲ್ಲಿಂಗ್ ಮಾಡ್ಲಿಕ್ಕೆ ಪ್ರಾಬ್ಲಮ್ ಇಲ್ಲ, ರೂಟ್ ಕೆನಲ್ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಏನು ಸಮಸ್ಯೆ ಇಲ್ಲ. ಕೆಲವೊಂದ್ಸಲ ಬೇಸಲ್ ಇಂಪ್ಲಾಂಟ್ ಅಂತ ಹಾಕ್ತೀವಿ, ಅಂದರೆ ಬ್ಲೀಡಿಂಗ್ ಜಾಸ್ತಿ ಇರಲ್ಲ, ಅಂಥವಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಅಪ್ ಟು 200ವರೆಗೂ ಇದ್ದರೆ it is very safe. ಸ್ವಲ್ಪ ಜಾಸ್ತಿ ಇದ್ರೂ ಏನು ಮಾಡ್ತೀವಿ, ಆ್ಯಂಟಿಬಯೋಟಿಕ್ ಕವರೇಜ್ ಮಾಡ್ತೀವಿ. ಅಂಥ ಪೇಷಂಟ್ಸ್ ಏನಾಗುತ್ತೆ ಅಂದರೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ ಅಥವಾ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಇನ್ಫೆಕ್ಷನ್ ಆಗಬಾರ್ದು ಅಂತ ಆಂಟಿಸೆಪ್ಟಿಕ್ಸ್ ಎಲ್ಲ ಅಪ್ಲೈ ಮಾಡಿ, ಆಮೇಲೆ ಪ್ರಾಪರ್ ಸ್ಟರ್ಲೈಸೇಷನ್ ಮಾಡಿ, ಪ್ರಾಪರ್ ಆಂಟಿಬಯೋಟಿಕ್ ಕೊಟ್ಟು ಆ ಥರ ಮಾಡೋದ್ರಿಂದ ನಿಮ್ಗೆ ಏನೂ ಸಮಸ್ಯೆ ಆಗಲ್ಲ. ನಮ್ಮ ಸ್ವಂತ ತಾಯಿಯವ್ರದ್ದು ಶುಗರ್ ಲೆವೆಲ್ಲು ಆಲ್ವೇಸ್ 300 400 ಎಬೋವ್ ಇರುತ್ತೆ. ಅವ್ರಿಗೆ ಇಂಪ್ಲಾಂಟ್ಸನ್ನು ಹಾಕಿ ಅಳವಡಿಸಿ 20 ವರ್ಷ ಆಗಿದೆ, ಇವತ್ತಿನವರೆಗೂ ಇಂಪ್ಲಾಂಟ್ಸ್ ಏನೂ ಆಗಿಲ್ಲ.
ಸೊ ಅದರಲ್ಲೇ ಆನ್ಸರ್ ಇದೆ. ಗ್ರೇಟ್. ಈ ವಿಸ್ಡಮ್ ಟೂತ್ ಬಗ್ಗೆ ನಾವು ಮಾತಾಡೋದಾಯ್ತು ಅಂದ್ರೆ ಸರ್, ವಿಸ್ಡಮ್ ಟೂತ್ ಬಂದ್ಬಿಡುತ್ತೆ, ತೆಗಿಸ್ಬೇಕು ಅಂತಾರೆ, ತೆಗಿಸ್ಬೇಕಾ ತೆಗಿಸ್ಬಾರ್ದಾ, ಯಾವಾಗ ತೆಗಿಸ್ಬೇಕು?
ವಿಸ್ಡಮ್ ಟೂತ್ ಅಥವಾ ಲಾಸ್ಟ್ ಮೋಲಾರ್, ಥರ್ಡ್ ಮೋಲಾರ್ ಅಲ್ಲಂತ ಕರಿತೀವಿ. ಅದು ನಾರ್ಮಲಿ 17-18 ಇಯರ್ಸ್ ಆದಮೇಲೆ ಬರುವಂಥ ಹಲ್ಲು. ಅದಕ್ಕೆ ಆ ಏಜಲ್ಲಿ ಸೊ ಜನರ ಮ್ಯಾಚುರಿಟಿನೇ ಆಗ್ತಾ ಇರುತ್ತೆ, ಅದಕ್ಕೆ ವಿಸ್ಡಮ್ ಟೂತ್ ಅಂತ ಹೆಸರು ಬಂದಿದೆ. ಲೈಕ್ ಸುಮಾರು ಜನ ಏನು ಅನ್ಕೊಂತಾರೆ ಅಂದರೆ ವಿಸ್ಡಮ್ ಟೂತನ್ನು ತೆಗೆಸಿದ್ರೆ ಏನಾದ್ರು ಬ್ರೈನ್ಗೆ ಎಫೆಕ್ಟ್ ಆಗುತ್ತಾ, ನರಕ್ಕೆ ಎಫೆಕ್ಟ್ ಆಗುತ್ತಾ, ಅವೆಲ್ಲ ಅಗೇನ್ ಮಿಸ್ಕನ್ಸೆಪ್ಷನ್, ಅದೊಂಥರ ಮೂಢನಂಬಿಕೆ. ಆ ಏಜಲ್ಲಿ ಮ್ಯಾಚ್ಯೂರ್ ಆಗೋ ಏಜಲ್ಲಿ ಬರೋದ್ರಿಂದ ಅದಕ್ಕೆ ವಿಸ್ಡಮ್ ಟೂತ್ ಅಂತ ಹೆಸರಿಟ್ಟಿದ್ದಾರೆ.
ಸೊ ಆ ವಿಸ್ಡಮ್ ಟೂತ್ ಬಂತು ಒಂದು ಕಾರಣಕ್ಕೆ ಡಬಲ್ ಬುದ್ಧಿವಂತ ಅಂತ ಅಲ್ಲ.
ಏ ಇಲ್ಲ ಇಲ್ಲ, ಬುದ್ಧಿವಂತನಲ್ಲ, ತೆಗೆದ್ರೆ ಬುದ್ಧಿ ಹೋಗುತ್ತೋ ಅಂತಲೇ ಅಲ್ಲ, ಎರಡು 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 ಅಲ್ಲ ಅದು. ಆಮೇಲೆ ಏನಾಗುತ್ತೆ ಅಂದರೆ ಅದು ಅಲ್ಲಿ ಬರೋ ಟೈಮಲ್ಲಿ ಮೊದಲಿನ ಕಾಲದ ಜನರಿಗೆ ದವಡೆ ದೊಡ್ಡದಾಗಿರ್ತಾ ಇತ್ತು, 32 ಅಲ್ಲಿ ಬರಲಿಕ್ಕೆ ಸ್ಪೇಸ್ ಇರ್ತಾ ಇತ್ತು, ಜಾಗ ಇರ್ತಾ ಇತ್ತು. ಇವಾಗಿನ ಜನ್ರೇಷನ್ ಅವ್ರಿಗೆ ಜಾ ಸೈಜ್ ಚಿಕ್ಕದು, ಬರೀ 28 ಅಲ್ಲಿ ಬರ್ಲಿಕ್ಕೆ ಮಾತ್ರ ಜಾಗ ಇರ್ತದೆ.
32ರಲ್ಲಿ ಬರ್ತಾ ಇಲ್ಲ,
80% ಜನರಿಗೆ ಬರಲ್ಲ, ಬಂದರೆ ಈ ಥರ ತೊಂದರೆ ಕೊಡೋಕ್ಕೆ ಬರ್ತದೆ. ಜಾ ಸೈಜ್ ಚಿಕ್ಕದು ಇರೋದ್ರಿಂದ ಬರೀ 28 ಅಲ್ಲಿ ಕೂರ್ಲಿಕ್ಕೆ ಅಷ್ಟೇ ಜಾಗ ಇರ್ತದೆ. ಸೊ ಲಾಸ್ಟಲ್ಲಿ ಬಂದಾಗ ಏನಾಗುತ್ತೆ, ಅದಕ್ಕೆ ಜಾಗ ಇರಲ್ಲ, ಅದು ಒಳಗಡೆ ಸಿಗಾಕೊಂಡ್ಬಿಡುತ್ತೆ ಅಥವಾ ಅಡ್ಡ ಬರುತ್ತೆ. ಆವಾಗ ಅದು ಪೇನ್ ಕೂಡ ಸ್ಟಾರ್ಟ್ ಆಗುತ್ತೆ. 18 ವರ್ಷ ಆದಮೇಲೆ ಇಮಿಡಿಯೇಟ್ಲಿ ಪೇನ್ ಕೊಡ್ಬೋದು, ಅಥವಾ 25 ವರ್ಷಕ್ಕೆ ಕೊಡ್ಬೋದು, 30 ವರ್ಷ, ಎನಿ ಟೈಮ್ ಅದು ಪೇನ್ ಕೊಡುತ್ತೆ. ಅವಾಗ ಏನಾಗುತ್ತೆ ಅಂದರೆ ಅದನ್ನು ನಾವು ಜಾಗ ಅಂತೂ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದೇ ಆಪ್ಷನ್ ನಮ್ಗೇನಿರುತ್ತೆ ಅಂದರೆ ಅಲ್ಲನ್ನು ತೆಗಿಬೇಕಾಗತ್ತೆ, ಅಲ್ಲಿ ತೆಗಿಬೇಕಾಗತ್ತೆ. ಆಮೇಲೆ ಜಾಸ್ತಿ ಸಲ ಏನಾಗುತ್ತೆ, ಅಲ್ಲಿ ಒಳಗಡೆ ಮೂಳೆಯಲ್ಲಿ ಸಿಗಾಕೊಂಡಿರುತ್ತೆ. ಅದಕ್ಕೆ ನಾವು ಡಿಸ್ಇಂಪ್ಯಾಕ್ಷನ್ ಅಂತ ಮಾಡ್ತೀವಿ, ಸ್ಮಾಲ್ ಸರ್ಜರಿ ಅಂತ ಮಾಡ್ತೀವಿ. ಮೂಳೆಯನ್ನು ಕಟ್ ಮಾಡಿ, ಹಲ್ಲನ್ನು ಕಟ್ ಮಾಡಿ, ಪೀಸ್ ಮಾಡಿ ತೆಗಿತೀವಿ. ಅದನ್ನು ಮಾಡ್ಬೇಕಾದ್ರೆ ಏನಿರುತ್ತೆ ಅಂದರೆ ನರ ಇರುತ್ತೆ ಇಲ್ಲಿ, ಇನ್ಫೀರಿಯರ್ ಅಲ್ವಿಯೋಲರ್ ನರ್ವ್ ಅಂತ ಇರುತ್ತೆ, ಆ ನರ ಹತ್ರದಲ್ಲೇ ಇರುತ್ತೆ. ಅದನ್ನು ನಾವು ಪ್ರಾಪರಾಗಿ ಪ್ಲ್ಯಾನ್ ಮಾಡಿ, ಸ್ಕ್ಯಾನ್ ಮಾಡಿ ನೋಡಿ ಆ ನರಕ್ಕೆ ಡ್ಯಾಮೇಜ್ ಆಗಲಾರ್ದಂಗೆ ತೆಗಿಬೇಕಾಗತ್ತೆ. ಸೊ 90% ವೆರಿ ಸೇಫ್ ಆಗಿರುತ್ತೆ. 10% ಚಾನ್ಸಸ್ ಹೆಂಗಿರುತ್ತೆ ಅಂದರೆ ನರಕ್ಕೆ ಹತ್ರನೇ ಇರುತ್ತೆ. ಅಂಥ ಟೈಮಲ್ಲಿ ನಾವು ಭಾಳ ಪ್ರಿಕಾಷನ್ಸ್ ತೊಗೊಂಡು ಕೇರ್ಫುಲಿ ತೆಗಿಬೇಕಾಗತ್ತೆ. ಕೆಲವೊಂದ್ಸಲ ಏನು ಮಾಡ್ತೀವಿ, ನರಕ್ಕೆ ಅಂಟ್ಕೊಂಡೇ ಇದೆ ಅಂತ ಎಕ್ಸ್ರೇ ಸ್ಕ್ಯಾನಲ್ಲಿ ಗೊತ್ತಾದರೆ ಅಥವಾ ನಮ್ಗೆ ಹಂಗೇನು ಅನ್ಸಿದ್ರೆ ತೆಗಿಬೇಕಾದ್ರೆ ನಾವು ಫುಲ್ ತೆಗಿಯಲ್ಲ, ಒಂದು ಸ್ಮಾಲ್ ರೂಟನ್ನು ಹಾಗೆ ಬಿಟ್ಬಿಡ್ತೀವಿ. ಯಾಕಂದ್ರೆ ನಮಗೆ ನರ ಡ್ಯಾಮೇಜ್ ಆಗಬಾರ್ದು. ನರ ಡ್ಯಾಮೇಜ್ ಆಗಿಬಿಟ್ರೆ ಈ ಸೈಡ್ ಪ್ಯಾರಸ್ಥೀಷಾ ಅಂತ ಕರಿತೀವಿ. ಅಂದರೆ ಈ ಕಡೆ ನಿಮಗೆ ಅರಿವೆಲ್ಲ ಹೋಗ್ಬಿಡ್ತದೆ, ಸೆನ್ಸೇಷನ್ ಹೋಗ್ಬಿಡ್ತದೆ, ಆ ಥರ ಚಾನ್ಸ್ ಇರುತ್ತೆ. ಅದಕ್ಕೆ ನಾವು ಅದ್ರ ಬಗ್ಗೆ ಭಾಳ ಕೇರ್ ತೊಗೊಂಡು ಮಾಡ್ತೀವಿ, ಚಾನ್ಸ್ ಇರುತ್ತೆ.
ಚಾನ್ಸ್ ಇರುತ್ತೆ.
ಅಂಥ ಕೇಸ್ ಮಾಡಬೇಕಾದ್ರೆ ನಾವು ಪೇಷಂಟ್ಸ್ಗೆ ಇನ್ಫಾರ್ಮ್ ಮಾಡ್ತೀವಿ, ಕನ್ಸೆಂಟ್ ತೊಗೊತೀವಿ, ಆದಷ್ಟು ಆಗ್ಲಾರ್ದಂಗೆ ಭಾಳ ಕೇರ್ಫುಲಿ ಮಾಡ್ತೀವಿ.
ಮತ್ತು ಹಲ್ಲುಗಳು ನಮ್ಮ ತಲೆ ಬುರುಡೆಗೆ ಜೊತೆಗಿರೋದ್ರಿಂದ ಅದು ಹಲ್ಲಿಗೆ ಸಮಸ್ಯೆ ಡೈರೆಕ್ಟಾಗಿ ಬ್ರೈನ್ ಎಫೆಕ್ಟ್ ಆಗಿಬಿಡುತ್ತೆ ಅಂತ ಹೇಳ್ತಾರಲ್ಲ, ಎಷ್ಟು ಸತ್ಯ ಅದು?
ಅದು ಒಂಥರ ಮೂಢನಂಬಿಕೆ. ಹೆಂಗಿತ್ತು ಅಂದರೆ ಹಳೆ ಕಾಲದಲ್ಲಿ ಅಲ್ಲಿ ನೋವು ಬಂದರೆ ಅವಾಗೆಲ್ಲ ಇವೆಲ್ಲ ಇಂಜೆಕ್ಷನ್ಸು, ಅರವಳಿಕೆ, ಅನಸ್ತೀಶ ಇವೆಲ್ಲ ಇರಲಿಲ್ಲ. ಏನು ಮಾಡ್ತಾಯಿದ್ರು ಅಂದರೆ ಅಲ್ಲಿ ನೋವು ಬಂದರೆ ಒಂದು ಮರಕ್ಕೋ ಗಿಡಕ್ಕೋ ಕಂಬಕ್ಕೋ ಕಟ್ಟಾಕ್ಬಿಟ್ಟು ಫೋರ್ಸ್ಫುಲಿ ಇಕ್ಕಳ ತೊಗೊಂಡು ಅಲ್ಲಿ ಕೀಳ್ತಾಯಿದ್ರು. ಯಾಕಂದರೆ ಹಂಗೆ ಕೀಳಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಆ ಫೋರ್ಸ್ಫುಲಿ ಕೀಳ್ತಾಯಿದ್ರು. ಅಂಥ ಟೈಮಲ್ಲಿ ಪೇನ್ ಆಗ್ತಾ ಇತ್ತು, ಏನು ಕಣ್ಣಿಗೆ ಡ್ಯಾಮೇಜ್ ಆಗ್ತಾ ಇತ್ತು, ನರಕ್ಕೆ ಡ್ಯಾಮೇಜ್ ಆಗ್ತಿತ್ತೋ, ಏನು ಜೀವನೇ ಹೋಗ್ತಿತ್ತೋ ಗೊತ್ತಿಲ್ಲ.
ಹಾಂ
ಇವಾಗಿನ ಸಿಚುವೇಶನ್ ಹೆಂಗಿದೆ ಅಂದರೆ ಪೇನ್ಲೆಸ್ ಪ್ರೊಸೀಜರ್. ಪೇನ್ಲೆಸ್ ಅಂತ ನಾನು ವರ್ಡ್ ಯೂಸ್ ಮಾಡೋಕ್ಕೆ ಇಷ್ಟಪಡಲ್ಲ. ಪೇನ್ಲೆಸ್ ಅಂದರೆ ಲೆಸ್ ಪೇನು.
ಹ್ಞೂ
ನಮ್ಮಲ್ಲಿ ಪೇನ್ ಫ್ರೀ ಅಂತ ಯೂಸ್ ಮಾಡ್ತೀವಿ, ಅಂದರೆ ಚೂರು ಪೇನ್ ಆಗಬಾರ್ದು, ಆ ಥರ ಎನಸ್ತೀಶ ಕೊಡ್ತೀವಿ, ಪ್ರಾಪರ್ ಎನಸ್ತೀಶ ಕೊಡ್ತೀವಿ, ನೋವು ಆಗ್ಲಾರ್ದಂಗೆ ತೆಗಿತೀವಿ.
ನೋವೇ ಇಲ್ಲ.
ಆಮೇಲೆ ಅಲ್ಲಿನ ನರನೂ ಕಣ್ಣಿನ ನರ ಬೇರೆ ನರಗಳು ಒಂದಕ್ಕೊಂದು ಎಲ್ಲ ಬೇರೆನೇ ಇರುತ್ತೆ, ಬೇರೆ ನರನೇ ಸಪ್ಲೈ ಇರುತ್ತೆ. ಸೊ ಇದು ಮಾಡೋದ್ರಿಂದ ಅದಕ್ಕೇನೂ ಎಫೆಕ್ಟ್ ಆಗಲ್ಲ.
ಓಕೆ,
ತುಂಬ ಲೇಟೆಸ್ಟ್ ಅಡ್ವಾನ್ಸಸ್ಸು, ಮಟೀರಿಯಲ್ಸು, ಇಕ್ವಿಪ್ಮೆಂಟ್ಸು, ಇನ್ಸ್ಟ್ರೂಮೆಂಟ್ಸು ಎಲ್ಲ ಬಂದಿರೋದ್ರಿಂದ ಆ ಚಾನ್ಸೇ ಇಲ್ಲ ಇವಾಗ.
ಓ ಸೂಪರ್, ವೆರಿ ನೈಸ್. ಹಲ್ಲು ಗಸ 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 ಅಂತ ತಿಕ್ಕಿದೆ ಅಂತೆಲ್ಲ ಮಾತಾಡಿದ್ರು ಅವ್ರ ಬಾಯಿ ವಾಸನೆ ಬರ್ತಿರುತ್ತೆ ಯಾಕೆ?
ಸಿ, ಬಾಯಲ್ಲಿ ದುರ್ವಾಸನೆ ಬರಲಿಕ್ಕೆ ಮೇನ್ ಕಾರಣ ಅಂದರೆ ಬಾಯಲ್ಲಿರೋ ಡೆಪಾಸಿಟ್ಸು, ಕ್ಯಾಲ್ಕುಲಸ್ ಅಂತ ಕರಿತೀವಿ, ಗಮ್ ಡಿಸೀಸ್ ಅಂತ ಕರಿತೀವಿ. ಅಲ್ಲಿನ ಸುತ್ತನೂ ಬೇರಿನ ಸುತ್ತನೂ ಕೊಳೆ ಸಿಕ್ಕಾಪಟ್ಟೆ ಕುಂತಿರ್ತದೆ. ಆ ಕೊಳೆ ಅಂದರೆ it is a mixture of bacteria and food deposits. ಅದೆಲ್ಲ ಕೊಳ್ತು ನಾರ್ತಾ ಇರ್ತದೆ. ಸೊ ಅದಕ್ಕೆ ವೆರಿ ಸಿಂಪಲ್ ಪ್ರೊಸೆಸ್. ಸುಮಾರು ಜನ ಏನು ಮಾಡ್ತಾರೆ ಅಂದರೆ ಫಾರ್ಮಸಿಗೆ ಹೋಗ್ಬಿಟ್ಟು ಮೌತ್ ವಾಶ್ ತೊಗೊತಾರೆ, ಮೌತ್ ವಾಶಲ್ಲಿ ಬಾಯಿ ಮಕ್ಕಳಿಸ್ತಾರೆ, ಉಗುಳ್ತಾರೆ.
ಹಾಂ,
ಯಾವ ಮೌತ್ ವಾಶಿಂದನೂ ನಿಮಗೆ ಬಾಯಿ ದುರ್ವಾಸನೆ ಹೋಗಲ್ಲ, ಹೋದರೂ ಟೆಂಪ್ರರಿ ಅಷ್ಟೇ.
ಹೌದ್ರಾ?
So it is as good as ನೀವು ಸ್ನಾನ ಮಾಡಲಾರ್ದೆ ಪರ್ಫ್ಯೂಮ್ ಯೂಸ್ ಮಾಡ್ದಂಗೆ. ಸೊ ಅದಕ್ಕೆ ಕ್ಲೀನ್ ಆಗಬೇಕು ಅಂದರೆ ಡೆಂಟಿಸ್ಟ್ ಹತ್ರ ಹೋಗಿ ಕ್ಲೀನಿಂಗ್ ಮಾಡಿಸ್ಬೇಕು, ಆ ಡೆಪಾಸಿಟ್ಸ್ ಎಲ್ಲ ಕ್ಲೀನ್ ಮಾಡಬೇಕು. ಅದು ಕ್ಲೀನ್ ಮಾಡಿದ್ರೆ ಆಟೋಮ್ಯಾಟಿಕಲಿ ನಿಮ್ಮ ಬಾಯಿ ವಾಸನೆ ಹೋಗ್ಬಿಡ್ತದೆ. ಸ್ವಲ್ಪ ಪ್ಲಾಕ್ ಅಂತ ಕರಿತೀವಿ, ಸ್ಮಾಲ್ ಡೆಪಾಸಿಟ್, ಅದಕ್ಕೆ ವಾಸನೆ ಬರಲ್ಲ. ವಾಸನೆ ಬರ್ಲಿಕ್ಕೆ ತುಂಬ ಡೆಪಾಸಿಟ್. ಯಾರಾದ್ರು ನೀಟಾಗಿ ಓರಲ್ ಹೈಜೀನ್ ಮೇಂಟೈನ್ ಮಾಡಿರಲಿಲ್ಲ, ಬ್ರಷಿಂಗೇ ಮಾಡಲ್ಲ, ವಾರಕ್ಕೊಂದ್ಸಲಿ ಬ್ರಷ್ ಮಾಡ್ತಾರೆ ಅಂಥವ್ರಲ್ಲಿ ಇನ್ನೂ ಒಂದು ದುರ್ವಾಸನೆ ಬರ್ಲಿಕ್ಕೆ ಕಾರಣಪ್ಪ ಅಂದರೆ ಈ ಗುಟ್ಕ, ತಂಬಾಕು ಅದು ಸೇವನೆ ಮಾಡ್ತಾರಲ್ಲ, ಅಂಥವ್ರ ಬಾಯಿ ಸಿಕ್ಕಾಪಟ್ಟೆ ವಾಸನೆ ಬರ್ತದೆ.
ಹ್ಞೂ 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 ಸೊ ಅದನ್ನು ಕ್ಲೀನ್ ಮಾಡಿಸೋ ಮೂಲಕ ಅದನ್ನು ನಾವು ಪರಿಹಾರ ಕಂಡ್ಕೋಬೋದು.
ಹೌದು,
ಸರ್, ಈಗ ಗುಟ್ಕಾ ಅಂತೂ ಆರೋಗ್ಯಕ್ಕೆ ಅಪಾಯಕಾರಿ, ಹಲ್ಲಿನ ಆರೋಗ್ಯಕ್ಕೂ ಇಡೀ ದೇಹದ ಆರೋಗ್ಯಕ್ಕೂ ಅಂತ ತಾವು ಹೇಳಿದ್ರಿ. ಎಲೆ ಅಡಿಕೆ ಬಳಸುವ ಅಭ್ಯಾಸ ಭಾಳ ಜನಕ್ಕಿರುತ್ತೆ. ಎಲೆ ಅಡಿಕೆ ಅದು ಅಪಾಯನ ಹಲ್ಲಿಗೆ ಮತ್ತು ಆರೋಗ್ಯಕ್ಕೆ, ಅಥವಾ ಒಳ್ಳೆಯದಾ ಅಥವಾ ಏನದು?
ಎಲೆ ಒಂದರಲ್ಲಿ ಒಳ್ಳೇದೆ. ಎಲೆ ತಿನ್ನೋದ್ರಿಂದ ಸ್ವಲ್ಪ ಡೈಜೆಷನ್ ಹೆಲ್ಪ್ ಆಗುತ್ತೆ. ಸೊ ಎಲೆ ಏನು ನಮ್ಮ ದೇಹಕ್ಕೆ ಹಾರ್ಮ್ಫುಲ್ ಅಲ್ಲ. ಅಡಿಕೆ ಏನಿದೆಲ್ಲ, ಅಡಿಕೆ ನಮಗೆ ಅಲ್ಲೆಲ್ಲ ಡ್ಯಾಮೇಜ್ ಮಾಡುತ್ತೆ. ಅದು ಎಸ್ಪೆಷಲಿ ಗಟ್ಟಿ ಅಡಿಕೆ ಇರ್ತೈತಲ್ಲ, ಅಲ್ಲಿ ಡ್ಯಾಮೇಜ್ ಮಾಡ್ತದೆ. ಇನ್ನು ನೀವು ಸಾಫ್ಟ್ ಅಡಿಕೆ ಸ್ಮಾಲ್ ಸ್ಮಾಲ್ ಪೀಸ್ ಮಾಡಿ ಯಾವಾಗಲೂ ಒಂದ್ಸಲಿ ನೀವು ತಿಂದರೆ ಏನು ಪ್ರಾಬ್ಲಮ್ ಇಲ್ಲ. ಎನಿ ಹ್ಯಾಬಿಟ್ ಸ್ವಲ್ಪ ಪ್ರಮಾಣದಲ್ಲಿದ್ದರೆ ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ದಿನ ಅದನ್ನೇ ಮಾಡ್ತಾ ಇದ್ದರೆ definitely it is damage to the, ನಿಮಗೆ ಅಲ್ಲೂ ಡ್ಯಾಮೇಜ್ ಮಾಡುತ್ತೆ, ಒಸಡು ಡ್ಯಾಮೇಜ್ ಮಾಡುತ್ತೆ.
ಆಮೇಲೆ ಬ್ಲೀಡಿಂಗ್ ಇನ್ ಗಮ್ಸ್ ಅಂದರೆ ನಮ್ಮ ಒಸಡುಗಳಲ್ಲಿ ರಕ್ತಸ್ರಾವ ಯಾಕೆ?
ಸಿ, ಬ್ಲೀಡಿಂಗ್ ಗಮ್ಸ್ಗೂ ಮೇನ್ ಕಾರಣ ಅಂದರೆ ಒಸಡು ರೋಗ. ಒಸಡು ರೋಗ ಅಂದರೆ ಅದೇ ಅದಲ್ಲ, ಡೆಪಾಸಿಟ್ಸ್ ಕುಂತಿರ್ತದೆ, ಕೊಳೆ ಕುಂತಿರ್ತದೆ, ಒಸಡೆಲ್ಲ ಊತ ಬಂದಿರ್ತದೆ. ಎಲ್ದಿ ಒಸಡು ಅಂದರೆ ಒಸಡು ಪಿಂಕ್ ಆಗಿರಬೇಕು, ಗುಲಾಬಿ ಬಣ್ಣದಿದ್ರೆ ಆ ಒಸಡು ಗಟ್ಟಿ ಅಂತ. ಈಗ ರೆಡ್ ಆಗಿರುತ್ತೆ, ಊತ ಬಂದಿರುತ್ತೆ, ಅದು it is unhealthy, ಅಂದರೆ ಆರೋಗ್ಯಕವಾದಂಥ ಒಸಡು ಅಲ್ಲ ಅಂತ. ಸೊ ಅದರಲ್ಲಿ ಏನಿರುತ್ತೆ, ಡೆಪಾಸಿಟ್ಸ್ ಕುಂತಿರ್ತದೆ, ತುಂಬ ಕೊಳೆ ಕುಂತಿರ್ತದೆ. ಆಮೇಲೆ ಭಾಳಷ್ಟು ಜನ ಏನು ಅನ್ಕೊಂತಾರೆ ಅಂದರೆ ಬಾಯಲ್ಲಿ ಬ್ಲಡ್ ಬಂದ ತಕ್ಷಣ ಓ ನನಗೇನೋ ಒಂದು ದೊಡ್ಡ ರೋಗ ಬಂದ್ಬಿಟ್ಟಿದೆ, ಕ್ಯಾನ್ಸರ್ ಬಂದ್ಬಿಟ್ಟಿದೆ.
ಕ್ಯಾನ್ಸರ್ ಬಂದ್ಬಿಡ್ತು, ಬ್ಲಡ್ ಕ್ಯಾನ್ಸರ್ ಬಂದ್ಬಿಡ್ತು.
ಹಳೆ ಪಿಕ್ಚರ್ ನೋಡಿರ್ತಾರೆ, ವಿಷ್ಣುವರ್ಧನ್ದು ಅದು ಇದು ನೋಡಿಬಿಟ್ಟು ಬಾಯಲ್ಲಿ ಬ್ಲಡ್ ಬಂದ ತಕ್ಷಣ ಓ ನನಗೊಂದೇನೋ ಅದೊಂಥರ ಮಾನಸಿಕವಾಗಿ ಅವ್ರಂಥ ಖಿನ್ನತೆ ಆಗ್ಬಿಟ್ಟಿರ್ತಾರೆ. ಎಷ್ಟೋ ಪೇಷಂಟ್ ನೋಡಿದ್ದೀನಿ ನಾನು, ಸರ್ ನನ್ನ ಬಾಯಲ್ಲಿ ಬ್ಲಡ್ ಬರ್ತದೆ ಸರ್, ನನಗೇನು ಪ್ರಾಬ್ಲಮ್. ಆಮೇಲೆ ಎಷ್ಟೋ ಜನ ಅಂಥವ್ರು ಡೆಂಟಿಸ್ಟ್ ಹತ್ರ ಹೋಗಲ್ಲ, ಜನರಲ್ ಡಾಕ್ಟರ್ಸ್ ಹತ್ರ ಹೋಗ್ತಾರೆ. ನನಗೆ ಇವತ್ತಿನ ಒಂದು ಪೇಷಂಟ್ ಒಬ್ಬರು ಬಂದಿರು ನಮ್ಮ ಹತ್ರ, ಒಳ್ಳೆ ಪೇಷಂಟು, ಒಳ್ಳೆ ಹೆಂಗಿದ್ರು ಪೇಷಂಟ್ ಅಂದರೆ high end patient, affordable patient, ಬಾಯಲ್ಲಿ ಬ್ಲಡ್ ಬರ್ತಾ ಇದೆ ಅಂತ ಬೇರೆ ಬೇರೆ ಹಾಸ್ಪಿಟಲ್, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಎಲ್ಲ ಕಡೆ ಹೋಗಿದ್ದಾರೆ. ಆ ಇಡೀ ಎಷ್ಟು ಸ್ಪೆಷಲಿಸ್ಟ್ ಇರ್ತಾರೆ ಎಲ್ಲರೂ ಅಂತ ಚೆಕಪ್ ಮಾಡಿಸಿದ್ದಾರೆ. ಹೆಡ್ ಟು ಬಾಟಮ್ವರೆಗೂ ಎಲ್ಲ ಸ್ಕ್ಯಾನ್ ಮಾಡಿಸಿದ್ದಾರೆ. ಏನು ಸ್ಕ್ಯಾನ್ ಮಾಡಿದ್ರು ಏನು ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ, ಏನಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ಹೋಗ್ತಾರೆ, ನೋಡ್ತಾರೆ, ಇದು ಸರಿ ಇದೆ, ಅದು ಸರಿ ಇದೆ, ಆ ಪಾರ್ಟ್ ಸರಿ ಇದೆ, ಈ ಪಾರ್ಟ್ ಸರಿ ಇದೆ ಅಂತ. ಫೈನಲಿ ನಾವು ಒಂದು ಕಡೆ ಅವೇರ್ನೆಸ್ ಕ್ಯಾಂಪೇನ್ ಮಾಡಿದ್ದೆ, ಅಲ್ಲಿನ ಬಗ್ಗೆ ಅವೇರ್ನೆಸ್ಸು. ಅಲ್ಲಿ ನಾನು ಗಮ್ ಡಿಸೀಸ್ ಬಗ್ಗೆ ಒಂದು ಪಾಂಪ್ಲೆಟ್ ಮಾಡಿಬಿಟ್ಟು ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದೆ. ಗಮ್ ಡಿಸೀಸು, ಬ್ಲೀಡಿಂಗ್ ಗಮ್ಸು, ಇವಕ್ಕೆಲ್ಲ ಮುಖ್ಯವಾದ ಕಾರಣ ಡೆಂಟಲ್ ಪ್ರಾಬ್ಲಮ್ಸು. ಅದನ್ನು ನೋಡಿಬಿಟ್ಟು ಆ ಪಾಂಪ್ಲೆಟ್ ಹಿಡ್ಕೊಂಡು ಬಂದರು. ನಂತರ ರಿಪೋರ್ಟ್ ತೊಗೊಂಡು ಇಷ್ಟು ಇಷ್ಟು ದಪ್ಪ ಫೈಲ್ ಇತ್ತು, ಎಲ್ಲ ತೋರಿಸು ಸರ್, ಈ ಸ್ಕ್ಯಾನ್ ಮಾಡಿಸಿನಿ, ಆ ಸ್ಕ್ಯಾನ್ ಮಾಡಿಸಿ. ನಾನು ಏನು ಬೇಡ ಸರ್, ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ನಮ್ಮದು OPG scan ಮಾಡಿಬಿಟ್ಟು ನೋಡಿದೆ. ಅದು ಸಿಂಪಲ್ ಗಮ್ ಡಿಸೀಸ್ ಪ್ರಾಬ್ಲಮ್ ಇತ್ತು. ಅವ್ರಿಗೆ ಹೇಳಿದೆ, ಸರ್ ಅದಕ್ಕೆ ಕ್ಲೀನಿಂಗು, ಡೀಪ್ ಕ್ಲೀನಿಂಗ್ ಅಂತ ಮಾಡಿ, ಕ್ಯೂರೇಟಾಜ್ ಅಂತ ಮಾಡಿ, ಒಳಗಡೆ ಕೊಳೆ ಎಲ್ಲ ಕ್ಲೀನ್ ಮಾಡಿಬಿಟ್ರೆ 15 ದಿನದಲ್ಲಿ you will be completely fit. ಪಾಪ ಆ ಮನುಷ್ಯ ಎಷ್ಟು ಖುಷಿ ಆದ ಅಂದರೆ ಕಂಪ್ಲೀಟ್ ಗಮ್ ಡಿಸೀಸ್ ಹೋಯಿತು. ಅವರು ಒಂಥರ ಮೆಂಟಲಿ ಒಂಥರ ಎಮೋಷ್ನಲಿ ಇದಾಗ್ಬಿಟ್ಟಿದ್ರು ಅವರು. ಪಾಪ ಬಂದು ಒಂದು ದೊಡ್ಡದೊಂದು ಫೀಡ್ಬ್ಯಾಕ್ ಕೊಟ್ಟು, ಸರ್ ನೀವು ಮೊದಲೇ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು, ಅಂದರೆ ಲ್ಯಾಕ್ ಆಫ್ ಅವೇರ್ನೆಸ್ ಅಂತ ಕರಿತೀವಲ್ಲ, ಗೊತ್ತಿರಲಾರ್ದೆ ಎಷ್ಟೋ ಜನ ಅನ್ನೆಸೆಸರಿ ಟೆನ್ಷನ್ ತೊಗೊತಾರೆ. Gum disease, bleeding gums 99.9% is because of local deposits. ಎಲ್ಲೋ ಒಂದು 0.01% ಬೇರೆ ಬೇರೆ ಸುಮಾರು ಕಾರಣ ಇದೆ, ಅವೆಲ್ಲ ಮೆಡಿಕಲ್ ರಿಲೇಟೆಡ್. ಅದ್ರಲ್ಲಿ ಡೀಪ್ ಹೋದರೆ ಅರ್ಧ ಗಂಟೆ ಅದೇ ಡಿಸ್ಕಷನ್ ಆಗುತ್ತೆ. ಬಟ್ ಮ್ಯಾಕ್ಸಿಮಮ್ ಪ್ರಾಬ್ಲಮ್ ಆಗೋದು ಓನ್ಲಿ because of deposits.
ವಿದೇಶಗಳಿಗೆ ಹೋಗುವಂಥವ್ರು ಅವರು ಬಂದು ಈಗ ಹಲ್ಲುಗಳನ್ನು ಪರೀಕ್ಷೆ ಮಾಡಿಸ್ಕೊಂಡು ಹೋಗೋದು ಇತ್ಯಾದಿ ಏನೋ ಟ್ರೆಂಡ್ ಇದೆ ನಿಮ್ಮಲ್ಲಿ?
ಸರ್ ಏನಾಗುತ್ತೆ ಅಂದರೆ, ನಮ್ಮಲ್ಲಿ ಡೆಂಟಲ್ ಟ್ರೀಟ್ಮೆಂಟ್ಸ್ ತುಂಬ ಕಾಸ್ಟ್ಲಿ ಅಂತಾರೆ, ಡೆಂಟಿಸ್ಟ್ ತುಂಬ ಎಕ್ಸ್ಪೆನ್ಸಿವ್ ಅಂತಾರೆ. ಇದೇ ಟ್ರೀಟ್ಮೆಂಟ್ಸು ನೀವು ಫಾರಿನ್ ಕಂಟ್ರೀಸ್, ಡೆವಲಪ್ ಕಂಟ್ರೀಸ್ ಇರ್ಬೋದು, ಅಮೇರಿಕಾ ಇರ್ಬೋದು, ಯುರೋಪ್ ಇರ್ಬೋದು, ಇವನ್
ಸಿಂಗಪೂರ್, ಜಪಾನ್.
ಸಿಂಗಾಪುರು, ಯಾವುದೇ ಕಂಟ್ರಿಗೆ ಹೋದ್ರೂ ನಮ್ಮ ಡೆಂಟಲ್ ಟ್ರೀಟ್ಮೆಂಟ್ಸ್ ಇಂಡಿಯಾದಲ್ಲಿ ಏನಿದೆ ಅದಕ್ಕಿಂತ ಮಿನಿಮಮ್ 5 times, 10 times, 20 times. ಇಲ್ಲಿ ಒಂದು ರೂಟ್ ಕೆನಾಲ್ ಟ್ರೀಟ್ಮೆಂಟ್ ನಿಮ್ಗೆ 4,000 ಆದರೆ ಅಲ್ಲಿ ಒಂದು ರೂಟ್ ಕೆನಾಲ್ ಟ್ರೀಟ್ಮೆಂಟಿಗೆ 1 ಲಕ್ಷ. ಅಷ್ಟೊಂದು ಕಾಸ್ಟ್ಲಿ ಇರ್ತದೆ. ಫಸ್ಟು ಕಾಸ್ಟ್ಲಿ ಇದೆ, ನೀವು ದುಡ್ಡು ಖರ್ಚು ಮಾಡ್ತೀನಿ ಅಂದರೂ ಅಲ್ಲಿ ನಿಮ್ಗೆ ಅಪಾಯಿಂಟ್ಮೆಂಟ್ ಸಿಗಲ್ಲ. ಡೆಂಟಿಸ್ಟ್ ಅಪಾಯಿಂಟ್ಮೆಂಟು, ಸ್ಪೆಷಲಿಸ್ಟ್ ಅಪಾಯಿಂಟ್ಮೆಂಟ್ ಸಿಗಬೇಕು ಅಂದರೆ ಒಂದೊಂದು ತಿಂಗಳು, ಎರಡೆರಡು ತಿಂಗಳು ಕಾಯಬೇಕಾಗತ್ತೆ. ಒಂದು ಆ ಕಾರಣಕ್ಕೂ ಆಯಿತು, ಅಥವಾ ನಿಮ್ಮ ಜನರಲ್ ಚೆಕಪ್ ಆದರೂ ಆಯಿತು, ಅವಾಗವಾಗ ಮಾಡಿಸ್ತಾ ಇರಬೇಕು. ಅದರಲ್ಲೂ ಯಾರಾದರೂ ಹೋಗ್ಬೇಕು ಅಂತ ಇದ್ರು ಅಂದರೆ ನಮ್ಮಲ್ಲಿ ಸುಮಾರು ಜನ ಅಂಥವ್ರು ಬರ್ತಾರೆ. ಸರ್ ನಮ್ಮದು ಮುಂದಿನ ತಿಂಗಳು, 2 ತಿಂಗಳು ಆದಮೇಲೆ ನಮ್ಮದು US trip ಇದೆ ಸರ್, ಅಲ್ಲಿ ನಮ್ಮ ಮಗಳು ಇರ್ತಾಳೆ, ನಮ್ಮ ಮಗ ಇರ್ತಾರೆ, 6 months ಹೋಗ್ತಾ ಇದ್ದೀವಿ ಸರ್, ನಮ್ಮ ಡೆಂಟಲ್ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಬೇಕು. ಆ ಥರ ನಮ್ಮಲ್ಲಿ ಸುಮಾರು ದಿನ ಬರ್ತಾರೆ ಪೇಷಂಟ್ಸ್. ಆ ಕಾರಣಕ್ಕಾದ್ರೂ ಮಾಡಿಸ್ಕೊಳ್ಳಿ ಅಥವಾ ನಿಮ್ಮ ಜನರಲ್ ಹೆಲ್ತ್ ಕಾರಣಕ್ಕಾದ್ರೂ ಏನೇ ಹಲ್ಲಿನ ಪ್ರಾಬ್ಲಮ್ ಇದ್ರೂ ಆದಷ್ಟು ಎಷ್ಟು ಬೇಗ ಮಾಡಿಸ್ಕೊಂತಾರೆ ಅಷ್ಟು ಒಳ್ಳೆಯದು.
ಹಣ ಅನ್ನೋದು ಎಷ್ಟು ಮುಖ್ಯ ನಿಮಗೆ? ಯಾಕಂದರೆ ಇವತ್ತಂತೂ ನೀವು ತುಂಬ ದೊಡ್ಡದಾಗಿ ಬೆಳೆದಿದ್ದೀರಿ. ಈಗ ಪೇಷಂಟ್ಸ್ ಬರ್ತಾ ಇದ್ದಾರೆ. ಸೊ ಪೇಷಂಟ್ಸ್ ಬಂದರು ಅಂದರೆ ಆಬ್ವಿಯಸ್ಲಿ ಇಂಡೈರೆಕ್ಟ್ಲಿ ಹಣ ಬಂದೇ ಬರುತ್ತೆ. So how far your money minded?
Sir, we are very passionate towards work. ಏನಿದೆ ಅಂದರೆ ನಮಗೂ ಗೊತ್ತು ನಾವು ಇಷ್ಟು ದಿನ ಏನು ಸರ್ವಿಸ್ ಮಾಡಿದ್ದೀವಿ, ಈಗೇನು ನಾವು ಅಲ್ಪ ಸ್ವಲ್ಪ ಏನು ದುಡ್ಡು ನಾವು ಏನು ಗಳಿಸಿದ್ದೀವಿ ಅಷ್ಟರಲ್ಲಿ ನಾವು ಜೀವನ ಪರ್ಯಂತ ಆರಾಮಾಗಿರ್ಬೋದು. ಏನೂ ಕೆಲಸ ಮಾಡೋ ಅವಶ್ಯಕತೆಯೇ ಇಲ್ಲ, ಕ್ಲಿನಿಕ್ಕಿಗೆ ಬರೋ ಅವಶ್ಯಕತೆಯೇ ಇಲ್ಲ. ಬಟ್ ಏನು ಅಂದರೆ ನಮಗೊಂಥರ ಪ್ಯಾಷನ್, ನಮ್ಗೆ ಗೊತ್ತು ನಾವು ಬೆಳಗ್ಗೆಯಿಂದ ರಾತ್ರಿ ಥರ ಇಷ್ಟೊಂದು ಕೆಲಸ ಮಾಡ್ತೀವಿ, ನಾವು ಊಟ ಮಾಡೋದು ಯಾಕಂದ್ರೆ ಎರಡು ತುತ್ತು ಅನ್ನ, ಅದು ಬಿಟ್ಟರೆ ಏನು ಮಾಡಲ್ಲ ಅಂತ ಗೊತ್ತು. ಬಟ್ ಅದು ನಮ್ಮ ಥರ ಪ್ಯಾಷನ್ ಇಷ್ಟು ಹಿಂಗೆ ಡ್ರೈವ್ ಮಾಡುತ್ತೆ ಅಂದರೆ ನಮಗೆ, ಓ ಇಷ್ಟು ಜನ ನಮ್ಮ ಸಲ ಕಾಯ್ತಾ ಇದ್ದಾರೆ, ಇಷ್ಟು ಪೇಷಂಟ್ ಮಾಡಬೇಕು, ಅವರೆಲ್ಲ ಸರ್ವಿಸ್ ಕೊಡಬೇಕು. ಅದು ಹೆಂಗಿರುತ್ತೆ ಅಂದರೆ ನಮ್ಮದು ಮೇಡಮ್ ದಿನ ಅದೇ, ನಾವು ಕ್ಲಿನಿಕಲ್ಲಿ ಅಷ್ಟೇ ವರ್ಕ್ ಮಾಡಲ್ಲ. ಯಾರೋ ಒಂದು ಗಾದೆ ಮಾತು ಭಾಳ ಚೆನ್ನಾಗಿದ್ದಾರೆ, ಎಸ್ಪೆಷಲಿ ನಮ್ಮ ಇದರ ಡಾಕ್ಟರ್ಸಲ್ಲಿ, never take patient to your home, especially bedroom. Never take your patient to home or bedroom. ಅದು ಯಾವ ಥರ ಅರ್ಥದಲ್ಲಿ ಇದ್ದಾರೆ ಅಂದರೆ, ಏನೇ ಕೆಲಸ ಮಾಡಿದ್ರು ಈ ಆಸ್ಪತ್ರೆ ಮುಗಿದ ಮೇಲೆ ಎಲ್ಲನೂ ಇಲ್ಲಿ ಬಿಟ್ಟು ಮನೆಗೆ ಹೋಗಿ ಆರಾಮಾಗಿ ಊಟ ಮಾಡಿ ನಿದ್ದೆ ಮಾಡಬೇಕು. ಬಟ್ ನಮ್ದು ಆ ಥರ ಆಗೋದೇ ಇಲ್ಲ. ಇಲ್ಲಿಂದ ಮನೆಗೆ ಹೋಗ್ತೀವಿ, ಹೋಗ್ಬೇಕಾದ್ರೆ 9:30 10 ಗಂಟೆ ಆಗುತ್ತೆ. ಹೋಗೋ ಅಷ್ಟೊತ್ತಿಗೆ ಅವ್ರ ತಲೆಯಲ್ಲಿ ಒಂದು ನಾಲ್ಕೈದು ಟೆನ್ಷನ್ ಇರುತ್ತೆ, ನನ್ನ ತಲೆಯಲ್ಲಿ ಒಂದು ನಾಲ್ಕೈದು ಟೆನ್ಷನು. ಆ tension related only because of patients. ಆ ಪೇಷಂಟ್ ವರ್ಕ್ ಯಾಕೋ ಡಿಲೇ ಆಯಿತು, ಆ ಪೇಷಂಟ್ ವರ್ಕ್ ಯಾಕೋ ಸ್ವಲ್ಪ ಸ್ಲೋ ಆಯಿತು, ಲ್ಯಾಬ್ ವರ್ಕ್ ಬರ್ತಾ ಇಲ್ಲ. ಸೊ ಬರೀ ಅದೇ ಡಿಸ್ಕಷನ್ನು. ನಾನು ಎಷ್ಟೋ ಸಲ ನಾನು ಮೇಡಮ್ಗೆ ಹೇಳ್ತಾ ಇರ್ತೇನೆ, ಆಯಿತು ಬಿಡಿ, ನಮ್ಮದು ಪ್ರಯತ್ನ ಅಂತೂ 100% ಮಾಡಿದ್ದೀವಿ, ನಮ್ಮ ಪ್ರಯತ್ನಲ್ಲಂತೂ ಏನೂ ಕಮ್ಮಿ ಇಲ್ಲ. ಕೆಲವೊಂದ್ಸಲಿ ವರ್ಕ್ ಅಳತೆ ತೊಗೊಂಡಿರ್ತೇವೆ, ಅಳತೆ ಸರಿಯಾಗಿ ಬಂದಿರಲ್ಲ, ಅಥವಾ ಲ್ಯಾಬ್ನವ್ರು ಏನೋ ಒಂದು ಸ್ವಲ್ಪ ವರ್ಕ್ ಹೆಚ್ಚು ಕಮ್ಮಿ ಮಾಡಿರ್ತಾರೆ, ಅವು ನಮ್ಮ ಕೈಯಲ್ಲಿ ಇರಲಾರ್ದು ಅಂತ ಎಷ್ಟೋ ಇರುತ್ತೆ. ಆಯಿತು ಬಿಡಿ, ನಮ್ಮ ಪ್ರಯತ್ನ ಅಂತೂ ಮಾಡಿದ್ವಿ, ಅದ್ರ ಬಗ್ಗೆ ಟೆನ್ಷನ್ ತೊಗೊಬಾರ್ದು ಅಂತ ಹೇಳ್ತೀನಿ. ಬಂದು ಮನೇಲಿ ಅದೇ ಟೆನ್ಷನ್ನು, ಬೆಳಗ್ಗೆ ಎದ್ದ ತಕ್ಷಣ ಅದೇ. ಆದಷ್ಟು ಇದನ್ನು ಅವಾಯ್ಡ್ ಮಾಡಲಿಕ್ಕೆ ಭಾಳ ಪ್ರಯತ್ನ ಮಾಡ್ತಾ ಇದ್ದೀವಿ, ಅದು ಸ್ವಲ್ಪ ಆಗ್ತಾ ಇಲ್ಲ. ಎಷ್ಟೋ ಜನ ನಮ್ಮ ಫ್ಯಾಮಿಲಿ ಮೆಂಬರ್ಸು ಬಂದಿರ್ತಾರೆ, ಬರೀ ಕ್ಲಿನಿಕಲ್ಲೂ ಪೇಷಂಟ್ಸ್ ಅಂತೀರ, ಮನೇಲಿ ಬಂದು ಪೇಷಂಟ್ಸ್ ಅಂತೀರ. ಪ್ರಶ್ನೆ ಕರೆಕ್ಟಾಗಿದೆ. ನಮಗೆ ಪರ್ಸ್ನಲ್ ಲೈಫು, ಸ್ಪೇಸು, ಸ್ವಲ್ಪ ಏನಂತಾರೆ ಬ್ರೇಕು ನಾವು ತೊಗೋಬೇಕಾಗಿದೆ ಆ್ಯಕ್ಚುಲಿ. ಬಟ್ ಪೇಷಂಟ್ಸು ತುಂಬ ಕೋಆಪ್ರೇಟ್ ಮಾಡ್ತಾರೆ ನಮಗೆ. ನಿಜ ಹೇಳ್ಬೇಕಾದ್ರೆ ನಮ್ಮಲ್ಲಿ ಪೇಷಂಟ್ಸು ಅವರ್ಸ್ ಟುಗೆದರು, ಬೆಳಗ್ಗೆ ಬಂದ್ರೆ ಮಧ್ಯಾಹ್ನವರೆಗೂ ಕಾಯ್ತಾರೆ. ಎಷ್ಟೋ ಡೆಂಟಲ್ ಕ್ಲಿನಿಕ್ದಲ್ಲಿ ಪೇಷಂಟ್ಸ್ ಇಲ್ಲ ಅಂತಿರ್ತಾರೆ, ನಮ್ಮಲ್ಲಿ ಬೆಳಗ್ಗೆ ಬಂದ್ರೆ ಪೇಷಂಟ್ ಮಧ್ಯಾಹ್ನದವರೆಗೂ ಪೇಷಂಟ್ಲಿ ಕಾಯ್ತಾ ಇರ್ತಾರೆ. ತುಂಬ ಕೋಆಪ್ರೇಟ್ ಮಾಡ್ತಾರೆ. ಒಬ್ಬರು ಪೇಷಂಟ್ ಅಂತ ಹಿಂಗೆ ಮಾಡ್ತಾರೆ ಅಂದರೆ, ಬಂದರು ನಾವು ಊಟ ಮಾಡಿರಲ್ಲ, ಅಲ್ಲೇ ಪ್ಲೇಟ್ ಇರುತ್ತೆ, 3 ಗಂಟೆ ಆಗಿರುತ್ತೆ, 4 ಗಂಟೆ ಆಗಿರುತ್ತೆ, ಪ್ಲೇಟ್ ಅಲ್ಲೇ ಇರ್ತದೆ. ಬಂದುಬಿಟ್ಟು ನೀವು ಊಟ ಮಾಡೋರ್ಗೆ ಯಾವುದೂ ಪೇಷಂಟ್ ಬಿಡಲ್ಲ, ನಾನು ಒಳಗಡೆ ಲೈಟ್ ಆಫ್ ಮಾಡಿಬಿಡ್ತೀನಿ ಅಂತಾರೆ. ಆ ಥರ ಎಲ್ಲ ಸುಮಾರು ಜನ ಪೇಷಂಟ್ಸ್ ಬರ್ತಾರೆ. ಆಮೇಲೆ ಪೇಷಂಟ್ಸ್ ಎಷ್ಟೋ ಜನ ಖುಷಿಯಿಂದ ಅವ್ರ ಮನೇಲಿ ಮಾಡಿರೋಂಥ ತಿಂಡಿ ತಂದು ಕೊಡ್ತಾರೆ. ದುಡ್ಡು ಈ ಸೆಕೆಂಡ್ರಿ, ಬಟ್ ಆ ದುಡ್ಡಿನ ಜೊತೆ ಇದು ನಮಗೆ ಬ್ಲೆಸ್ಸಿಂಗ್ಸು, ವಿಶಸ್ಸು ಈ ಥರ ಬರುತ್ತೆ ಅಂದರೆ ನಮಗೂ ಒಂಥರ ಅದು ಇನ್ನೂ ಮಾಡಬೇಕು ಅಂತ ಡ್ರೈವ್ ಮಾಡ್ತಾ ಇರುತ್ತೆ. It's not because of money. Money is a small portion and whatever we have earned in KDC ಅಲ್ಲ, ಪ್ರತಿಯೊಂದನ್ನು we have try to again give it back again. ಒಂದು ಎಕ್ಸ್ಪಾನ್ಷನ್ ಮಾಡಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮಾಡಿ ಹೆಚ್ಚಿನ ಸೇವೆ ಮಾಡಬೇಕು ಅಂತ ಖರ್ಚು ಮಾಡ್ತಿದ್ದೆ ಹೊರತು ಇವತ್ತಿನವರೆಗೂ ನಮ್ಮ ಮನೆ ಹೆಂಗಿದೆ ಹಂಗೆ ಇದೆ, ನಮ್ಮದು ಲೈಫ್ ಸ್ಟೈಲ್ ಹೆಂಗಿದೆ ಹಂಗೆ ಇದೆ.
ನೋಡಿ, ನಿಮ್ಮ ಆಸ್ಪತ್ರೆ ಒಂದು ಖಾಸಗಿ ಆಸ್ಪತ್ರೆ ಆಗಿರೋದ್ರಿಂದ ಕೆಲವರು ಬರ್ತಾರೆ, ಉಳ್ಳವರು ಬರ್ತಾರೆ, ಇಲ್ಲದೇ ಇರೋರು ಬರ್ತಾರೆ. ಸೊ ಇಲ್ಲದೇ ಇರೋರಿಗೆ ಹೇಗೆ ರಿಜೆಕ್ಟ್ ಮಾಡ್ತೀರಾ?
ಸಿ, ನಮ್ಮದು ಕೆಲವೊಂದು ಕಡೆ ಚಾರಿಟೇಬಲ್ ಕ್ಲಿನಿಕ್ಸ್ ಇದೆ. ಈಗ ರಾಮನಗರ ಇರ್ಬೋದು, ಆಮೇಲೆ ಅಲ್ಲಿ ಚನ್ನಪಟ್ಟಣದಲ್ಲಿದೆ, ಸುಂಕದ ಕಟ್ಟಲ್ಲಿದೆ, ಆಮೇಲೆ ಕೆಲವೊಂದು ಹುಬ್ಳಿ ಬೇರೆ ಬ್ರಾಂಚಸಲ್ಲೂ ಕೆಲವೊಂದು ಸ್ಪೆಸಿಫಿಕ್ ಟೈಮ್ ಅಂಥ ಟೈಮ್ಗೆ ಅವ್ರಿಗೆ ಹೇಳ್ತೀವಿ, 1 ತಿಂಗಳು ಅಥವಾ 2 ತಿಂಗಳು ಆ ಟೈಮಲ್ಲಿ ಬಂದರು ಅಂದರೆ ಅವ್ರಿಗೆಲ್ಲ ನಾವು ಟ್ರೀಟ್ಮೆಂಟನ್ನು ಫ್ರೀಯಾಗಿ ಮಾಡ್ತೀವಿ. ಇವನ್ ನಾವು ಇವಾಗ ಏನು ಡಿಸೈಡ್ ಮಾಡಿದ್ದೀವಿ ಅಂದರೆ, ನಮ್ಮದೇ ಹಳೆ ಕ್ಲಿನಿಕ್ ಇದೆಯಲ್ಲ, ಹಳೆ ಕ್ಲಿನಿಕ್ ನೀವು ಹೋದ್ಸಲಿ ಬಂದಿದ್ರಲ್ಲ ಅಲ್ಲಿ ನಿಮಿಷಾಂಬ ಟೆಂಪಲ್ ಅಂತ, ಆ ಕ್ಲಿನಿಕಲ್ಲಿ ಆಲ್ಮೋಸ್ಟ್ ಎಲ್ಲನೂ ಚಾರಿಟೇಬಲ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಚಾರಿಟೇಬಲ್ ಅಂದರೆ ಆಲ್ಮೋಸ್ಟ್ ಎಲ್ಲ ಬೇಸಿಕ್ ಟ್ರೀಟ್ಮೆಂಟ್ಸು, ಅಂದರೆ ಅಲ್ಲಿ ತೆಗೆಯೋದು, ಕೆಲವೊಂದೆಲ್ಲ ಟ್ರೀಟ್ಮೆಂಟ್ ಕಂಪ್ಲೀಟಾಗಿ ಫ್ರೀಯಾಗಿ ಮಾಡೋದು, ಆ ರೂಟ್ ಕೆನಲ್ ಟ್ರೀಟ್ಮೆಂಟು ಅಥವಾ ಬೇರೆ ಕ್ಯಾಪ್ ಹಾಕೋದೆಲ್ಲ ಮಿನಿಮಮ್ ಚಾರ್ಜಸ್, ಅಂದರೆ ಅದಕ್ಕೇನು ಖರ್ಚು ಬರುತ್ತೆ ಅಷ್ಟಲ್ಲೇ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಆಮೇಲೆ ತುಂಬ ಜನ ಇಂಪ್ಲಾಂಟ್ಸ್ ಹಾಕಿಸ್ಕೊಳ್ಳೋಕ್ಕೂ ಅಷ್ಟೊಂದು ಎಫೋರ್ಡೆಬಲ್ ಇರಲ್ಲ, ಸೆಟ್ ಹಾಕ್ಸಿರ್ತಾರೆ. ಆಮೇಲೆ ಸೆಟ್ ಹಾಕ್ಸ್ತಾ ಏನಾಗುತ್ತೆ ಅಂದರೆ, ಮೇಲ್ಗಡೆ ಸೆಟ್ಟಿಗೆ ನಾರ್ಮಲಿ ಎಲ್ಲ ಅಡ್ಜಸ್ಟ್ ಆಗ್ತಾರೆ, ಕೆಳಗಡೆ ಸೆಟ್ ಲೂಸ್ ಅಂತ ಇರ್ತದೆ, ಆ ದೌಡೆ ಕಮ್ಮಿ ಇರ್ತದೆ. ಅಂಥವ್ರಿಗೆ ಏನು ಡಿಸೈಡ್ ಮಾಡಿದೀವಿ ಅಂದರೆ, ಅಟ್ಲೀಸ್ಟ್ ಪ್ರತಿ ವರ್ಷ ಅಂತ 50 ಜನಕ್ಕೆ 2 ಇಂಪ್ಲಾಂಟ್ ಹಾಕಿ ಆ ಸೆಟ್ಟನ್ನು ಟೈಟಾಗಿ ಕೊಡೋ ಥರ ಮಾಡಬೇಕು, ಅದು ಕಂಪ್ಲೀಟ್ ಫ್ರೀ ಆಗಿ. ಅದು ಒಂದು ಡಿಸೈಡ್ ಮಾಡಿದ್ವಿ. ನಮ್ಮ ಚಾರಿಟಿ ವತಿಯಿಂದ ಇಷ್ಟು ಟ್ರೀಟ್ಮೆಂಟ್ ಮಾಡ್ಬೇಕಂತ ಮಾಡಿದ್ವಿ.
Very nice.
ತುಂಬ ಜನ ಪೇಷಂಟ್ಸು ನಮಗೆ ಕಾಲ್ಸ್ ಮಾಡ್ತಾ ಇದ್ದಾರೆ. ಮಾಡ್ತಾ ಇರಬೇಕಾದ್ರೆ ನಮ್ಮ ಕಾಲ್ ಬ್ಯುಸಿ ಬರ್ತಾ ಇದೆ, ಅಥವಾ ನಮ್ಮ ಸ್ಟಾಫ್ ಅಟೆಂಡ್ ಮಾಡ್ತಾ ಇಲ್ಲ, ಅಥವಾ 2 ನಂಬರ್ ಕೊಟ್ಟಿದ್ದೀವಿ, ಎರಡೂ ಬ್ಯುಸಿ ಇದ್ದಾಗ ಪೇಷಂಟ್ಸ್ ತುಂಬ ಜನ ಬಂದು ಹೇಳ್ತಾರೆ, ಸರ್ ನಿಮ್ಮಲ್ಲಿ ಕಾಲ್ ಅಟೆಂಡ್ ಮಾಡ್ತಾ ಇಲ್ಲ, ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ಕಾಲ್ ಹೋಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವಾಗ ಏನು ಮಾಡಿದೀವಿ ಅಂದರೆ, ನಮ್ಮಲ್ಲಿ IVR setup ಅಂತ ಮಾಡಿದ್ದೀವಿ. ಅಂದರೆ ಆ ಒಂದು ನಂಬರು 10 ನಂಬರ್ ಆಟೋಮೆಟಿಕಲಿ ಡೈವರ್ಟ್ ಆಗುತ್ತೆ, 10 ಜನ ಅದನ್ನು ಅಟೆಂಡ್ ಮಾಡ್ತಾರೆ. ಸೊ ಮುಂಚೆ ಇಬ್ಬರಿದ್ರು, ಇವಾಗ 10 ಜನ ಅಟೆಂಡ್ ಮಾಡ್ತಾ ಇರ್ತಾರೆ. ಸೊ ಹಿಂಗೆ ಯಾವುದೂ ನಂಬರ್ ಬಂದ್ರೂ ಒಂದು ಅವ್ರು ಅಟೆಂಡ್ ಮಾಡ್ತಾರೆ. ಅಟೆಂಡ್ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ನಿಮ್ಮ ಕಾಲ್ ರೆಕಾರ್ಡ್ ಆಗಿರುತ್ತೆ. ಸೊ ಕಾಲ್ ರೆಕಾರ್ಡ್ ಆದಾಗ ಅವ್ರು ನಿಮ್ಗೆ ಕಾಲ್ ಬ್ಯಾಕ್ ಮಾಡ್ತಾರೆ. ಸೊ ಆದ್ದರಿಂದ ಇಷ್ಟು ದಿನ ಏನಾಗಿದೆ, ಸುಮಾರು ಜನಕ್ಕೆ ಬೇಜಾರಾಗಿದೆ. ಸುಮಾರು ಜನ ನಮಗೆ ಆಮೇಲೆ ಬಂದು ಹೇಳಿದ್ರು, ಸರ್ ಕಾಲ್ ಮಾಡಿದ್ವಿ, ಏನೋ ನಮಗೆ ಕಾಲ್ ಸಿಗಲಿಲ್ಲ, ಅಡ್ರೆಸ್ ಸರಿಯಾಗಿ ಸಿಗಲಿಲ್ಲ, ನೀವು ಕಮ್ಯುನಿಕೇಷನ್ ಇಲ್ಲ ಅಂತ ತುಂಬ ಜನ ಬಂದು ನಮಗೆ ಇದು ಮಾಡಿದ್ರು. ಅಂಥವ್ರಿಗೆಲ್ರಿಗೂ ನಾನು ಈ ನಿಮ್ಮ ಮುಖಾಂತರ ಇನ್ನು ಮುಂದೆ ಆ ಥರ ತೊಂದರೆ ಆಗ್ಲಾರ್ದಂಗೆ, ಪ್ಲಸ್ ಇಷ್ಟು ದಿನ ಏನಾಗಿದೆ ಅದಕ್ಕೆಲ್ಲ ಕ್ಷಮೆ ಕೇಳ್ತಾ ಇದ್ದೀನಿ ಈ ಮುಖಾಂತರ. ಇನ್ನು ಮುಂದೆ ಆ ಥರ ಆಗ್ಲಾರ್ದಂಗೆ ನಾವೆಲ್ಲ ಸೆಟಪ್ ಅಂತೂ ಮಾಡ್ಕೊಂಡಿದ್ದೀವಿ ಇವಾಗ.
KDC Dental Hospitals ಕರ್ನಾಟಕದಲ್ಲಿ ಸುಮಾರು 16 ಆಸ್ಪತ್ರೆಗಳನ್ನು ಹೊಂದಿದೆ ಸ್ನೇಹಿತರೆ. ಈಗ ಈ ಆಸ್ಪತ್ರೆ ದೊಡ್ಡದಾಗ್ತದೆ. ಇದಕ್ಕೆ ಯಾರಾದರೂ ಇನ್ವೆಸ್ಟ್ ಮಾಡುವಂಥವ್ರು ಹಣಕಾಸು ಹೂಡಿ ಪ್ಯಾಷನೇಟಿವ್ ಆಗಿ ಆರೋಗ್ಯನ ಸುಧಾರಿಸ್ತೀನಿ ಅಂತ ಅನ್ನೋರಿಗೆ ಸ್ವಾಗತ. ಸೊ ನಂಬರ್ ಹಾಕಿರ್ತೇವೆ, ಸರ್ನ ಕಾಂಟ್ಯಾಕ್ಟ್ ಮಾಡಿ ಮುಂದಿನ ವಿಚಾರಗಳನ್ನು ಮಾತಾಡಿ. ಶುಭವಾಗಲಿ.